ಕಲಬುರಗಿಯಲ್ಲಿ ಭೀಮೆ ಪ್ರವಾಹದ ಅಬ್ಬರ, ಮಳೆ ಆರ್ಭಟಕ್ಕೆ ಸಾಲು ಸಾಲು ಅವಾಂತರ. ಮನೆ ಜಮೀನುಗಳಿಗೆ ನೀರು ನುಗ್ಗಿ ಜನ ತತ್ತರ. ತೊಗರಿ, ಕಬ್ಬು, ಹತ್ತಿ ಜಮೀನಲ್ಲಿ ನೀರೋ ನೀರು, ಬೆಳೆ ಕಳೆದುಕೊಂಡು ಕಂಗಾಲಾದ ರೈತರು. ಜನರ ಕಷ್ಟ ಕೇಳೋಕೆ ಬರ್ತಿಲ್ಲ ನಾಯಕರು.
ಸುಮಾರು 70% ಕಬ್ಬಿತ್ತು. ಈ ಭೀಮಾ ನದಿಗೆ ಅತಿಯಾದ ನೀರು ಬಂದಗೋಸ್ಕರ ಅದು ಕಬ್ಬು ಸಹ ಹಾಳಾಗಿದೆ. ಗುಡೂರ ಒಂದ್ 8-10 ಹಳ್ಳಿ 70% ಮುಳುಗಡೆ ಆಗ್ಯದ.
ಸೌಜನ್ಯಗೆ ನ್ಯಾಯ ಕೊಡಿಸೋದಕ್ಕೆ ಸಮರ, ವಿಠಲಗೌಡನಿಂದಲೇ ನಡೆದಿದಂತೆ ಅತ್ಯಾಚಾರ. ಸಿಬಿಐಗೆ ಸ್ನೇಹಮಯಿ ಕೃಷ್ಣ ದಾಖಲೆ ಸಮೇತ ಪತ್ರ. ದೇಶದಲ್ಲಿ I love Mohammed fight, Davanagere flex ವಾರ್ಗೆ twist. 24 ಗಂಟೆಯಲ್ಲೇ 8 ಜನ ಅರೆಸ್ಟ್. ವಿಶ್ವಸಂಸ್ಥೆಯಲ್ಲೂ ಹರಾಜಾಯಿತು ಜಿನ್ನಾಲ್ಯಾಂಡ್ ಮಾನ. ಸುಳ್ಳನ್ನೇ ಸತ್ಯ ಎಂದು ಬಿಂಬಿಸಲು ಶರೀಫ್ ಯತ್ನ. ಭಾರತ ಅಬ್ಬರದ ಮುಂದೆ ಬೆತ್ತಲಾಯಿತು ಪಾಕಿಸ್ತಾನ. ಕಲಬುರಗಿಯಲ್ಲಿ ಭೀಮೆ ಪ್ರವಾಹದ ಅಬ್ಬರ, ಮಳೆ ಆರ್ಭಟಕ್ಕೆ ಸಾಲು ಸಾಲು ಅವಾಂತರ. ಮನೆ ಜಮೀನುಗಳಿಗೆ ನೀರು ನುಗ್ಗಿ ಜನ ತತ್ತರ. ತೊಗರಿ, ಕಬ್ಬು, ಹತ್ತಿ ಜಮೀನಲ್ಲಿ ನೀರೋ ನೀರು, ಬೆಳೆ ಕಳೆದುಕೊಂಡು ಕಂಗಾಲಾದ ರೈತರು. ಜನರ ಕಷ್ಟ ಕೇಳೋಕೆ ಬರ್ತಿಲ್ಲ ನಾಯಕರು.
ಸುಮಾರು 70% ಕಬ್ಬಿತ್ತು. ಈ ಭೀಮಾ ನದಿಗೆ ಅತಿಯಾದ ನೀರು ಬಂದಗೋಸ್ಕರ ಅದು ಕಬ್ಬು ಸಹ ಹಾಳಾಗಿದೆ. ಗುಡೂರ ಒಂದ್ 8-10 ಹಳ್ಳಿ 70% ಮುಳುಗಡೆ ಆಗ್ಯದ.
ಸೌಜನ್ಯಗೆ ನ್ಯಾಯ ಕೊಡಿಸೋದಕ್ಕೆ ಸಮರ, ವಿಠಲಗೌಡನಿಂದಲೇ ನಡೆದಿದಂತೆ ಅತ್ಯಾಚಾರ. ಸಿಬಿಐಗೆ ಸ್ನೇಹಮಯಿ ಕೃಷ್ಣ ದಾಖಲೆ ಸಮೇತ ಪತ್ರ. ದೇಶದಲ್ಲಿ I love Mohammed fight, Davanagere flex ವಾರ್ಗೆ twist. 24 ಗಂಟೆಯಲ್ಲೇ 8 ಜನ ಅರೆಸ್ಟ್. ವಿಶ್ವಸಂಸ್ಥೆಯಲ್ಲೂ ಹರಾಜಾಯಿತು ಜಿನ್ನಾಲ್ಯಾಂಡ್ ಮಾನ. ಸುಳ್ಳನ್ನೇ ಸತ್ಯ ಎಂದು ಬಿಂಬಿಸಲು ಶರೀಫ್ ಯತ್ನ. ಭಾರತ ಅಬ್ಬರದ ಮುಂದೆ ಬೆತ್ತಲಾಯಿತು ಪಾಕಿಸ್ತಾನ. ಕಲಬುರಗಿಯಲ್ಲಿ ಭೀಮೆ ಪ್ರವಾಹದ ಅಬ್ಬರ, ಮಳೆ ಆರ್ಭಟಕ್ಕೆ ಸಾಲು ಸಾಲು ಅವಾಂತರ. ಮನೆ ಜಮೀನುಗಳಿಗೆ ನೀರು ನುಗ್ಗಿ ಜನ ತತ್ತರ. ತೊಗರಿ, ಕಬ್ಬು, ಹತ್ತಿ ಜಮೀನಲ್ಲಿ ನೀರೋ ನೀರು, ಬೆಳೆ ಕಳೆದುಕೊಂಡು ಕಂಗಾಲಾದ ರೈತರು. ಜನರ ಕಷ್ಟ ಕೇಳೋಕೆ ಬರ್ತಿಲ್ಲ ನಾಯಕರು.
ಸುಮಾರು 70% ಕಬ್ಬಿತ್ತು. ಈ ಭೀಮಾ ನದಿಗೆ ಅತಿಯಾದ ನೀರು ಬಂದಗೋಸ್ಕರ ಅದು ಕಬ್ಬು ಸಹ ಹಾಳಾಗಿದೆ. ಗುಡೂರ ಒಂದ್ 8-10 ಹಳ್ಳಿ 70% ಮುಳುಗಡೆ ಆಗ್ಯದ.
ಸೌಜನ್ಯಗೆ ನ್ಯಾಯ ಕೊಡಿಸೋದಕ್ಕೆ ಸಮರ, ವಿಠಲಗೌಡನಿಂದಲೇ ನಡೆದಿದಂತೆ ಅತ್ಯಾಚಾರ. ಸಿಬಿಐಗೆ ಸ್ನೇಹಮಯಿ ಕೃಷ್ಣ ದಾಖಲೆ ಸಮೇತ ಪತ್ರ. ದೇಶದಲ್ಲಿ I love Mohammed fight, Davanagere flex ವಾರ್ಗೆ twist. 24 ಗಂಟೆಯಲ್ಲೇ 8 ಜನ ಅರೆಸ್ಟ್.
ವಿಶ್ವಸಂಸ್ಥೆಯಲ್ಲೂ ಹರಾಜಾಯಿತು ಜಿನ್ನಾಲ್ಯಾಂಡ್ ಮಾನ. ಸುಳ್ಳನ್ನೇ ಸತ್ಯ ಎಂದು ಬಿಂಬಿಸಲು ಶರೀಫ್ ಯತ್ನ. ಭಾರತ ಅಬ್ಬರದ ಮುಂದೆ ಬೆತ್ತಲಾಯಿತು ಪಾಕಿಸ್ತಾನ. ಕಲಬುರಗಿಯಲ್ಲಿ ಭೀಮೆ ಪ್ರವಾಹದ ಅಬ್ಬರ, ಮಳೆ ಆರ್ಭಟಕ್ಕೆ ಸಾಲು ಸಾಲು ಅವಾಂತರ. ಮನೆ ಜಮೀನುಗಳಿಗೆ ನೀರು ನುಗ್ಗಿ ಜನ ತತ್ತರ. ತೊಗರಿ, ಕಬ್ಬು, ಹತ್ತಿ ಜಮೀನಲ್ಲಿ ನೀರೋ ನೀರು, ಬೆಳೆ ಕಳೆದುಕೊಂಡು ಕಂಗಾಲಾದ ರೈತರು. ಜನರ ಕಷ್ಟ ಕೇಳೋಕೆ ಬರ್ತಿಲ್ಲ ನಾಯಕರು.
ಸುಮಾರು 70% ಕಬ್ಬಿತ್ತು. ಈ ಭೀಮಾ ನದಿಗೆ ಅತಿಯಾದ ನೀರು ಬಂದಗೋಸ್ಕರ ಅದು ಕಬ್ಬು ಸಹ ಹಾಳಾಗಿದೆ. ಗುಡೂರ ಒಂದ್ 8 ಹಳ್ಳಿ 70% ಮುಳುಗಡೆ ಆಗ್ಯದ.
ಸೌಜನ್ಯಗೆ ನ್ಯಾಯ ಕೊಡಿಸೋದಕ್ಕೆ ಸಮರ. ವಿಠಲಗೌಡನಿಂದಲೇ ನಡೆದಿದಂತೆ ಅತ್ಯಾಚಾರ. ಸಿಬಿಐಗೆ ಸ್ನೇಹಮಯಿ ಕೃಷ್ಣ ದಾಖಲೆ ಸಮೇತ ಪತ್ರ. ದೇಶದಲ್ಲಿ I love Mohammed fight. Davanagere flex ವಾರ್ಗೆ twist. 24 ಗಂಟೆಯಲ್ಲೇ 8 ಜನ ಅರೆಸ್ಟ್. ವಿಶ್ವಸಂಸ್ಥೆಯಲ್ಲೂ ಹರಾಜಾಯಿತು ಜಿನ್ನಾಲ್ಯಾಂಡ್ ಮಾನ. ಸುಳ್ಳನ್ನೇ ಸತ್ಯ ಎಂದು ಬಿಂಬಿಸಲು ಶರೀಫ್ ಯತ್ನ. ಭಾರತ ಅಬ್ಬರದ ಮುಂದೆ ಬೆತ್ತಲಾಯಿತು ಪಾಕಿಸ್ತಾನ.